Welcome to ನನ್ನ ಚಾನಲ್. ನೋಡಿ ಫ್ರೆಂಡ್ಸ್, ನಾನು ಅಮಟೆಕಾಯಿ ಇದು ಹೋದ ವರ್ಷ ಉಪ್ಪಿಗೆ ಹಾಕಿದ್ದು ಎಷ್ಟು ಲಾಯ್ಕಿತ್ತು ನೋಡಿ. ನಾವು ಆಗಕ್ಕಾಗೆ ಬೇಯಿಸಿ ಸಹ ಮಾಡ್ಬೋದು, ಆದರೆ ಈ ಟೇಸ್ಟು ಆ ಬಜ್ಜಿಗೆ ಬರೋದಿಲ್ಲ ಫ್ರೆಂಡ್ಸ್. ಈಗ ಬೇಯಿಸಿದ ಮಾವಿನಕಾಯಿ ಬಜ್ಜಿ ಅಂತ ಫ್ರೆಶ್ಶು ಬೇಯಿಸಿ ಸಹ ಮಾಡ್ಬೋದು, ಅದು ಈ ಟೇಸ್ಟ್ ಬರೋದಿಲ್ಲ. ಈ ಉಪ್ಪಿಗೆ ಹಾಕಿದ ಇದೇ ಬೇರೆ ಟೇಸ್ಟ್ ಫ್ರೆಂಡ್ಸ್. ಹಾಗೆ ಈ ಅಮಟೆಕಾಯ್ದೊಂದು ಬಜ್ಜಿ ಮಾಡಿ ತೋರಿಸ್ತೇನೆ ನೋಡಿ. ಎಲ್ಲ ಇದನ್ನೆಲ್ಲ ಹೀಗೆ ಗಿಂಚ್ಕೊಂಡು ನೋಡಿ, ಹೀಗೆಲ್ಲ ಗಿಂಚ್ಕೊಂಡು ನೋಡಿ ಫ್ರೆಂಡ್ಸ್, ಹಸಿಮೆಣಸು ಹಾಕ್ಕೊಂಡು ಗಿಂಚ್ಕೊಂಡು ಬಿಡಕ್ಕೆ ಇದಕ್ಕೆ ನೋಡಿ ಹೀಗೆ. ಹಸಿಮೆಣಸೆಲ್ಲ ಗಿಂಚ್ಕೊಂಡಾಯ್ತು. ಈಗ ಇದನ್ನು ಕಾಯಿ ಹಾಲು ತಕೊಂಬ ಹಾಕೊಂಡು ಬಿಡುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಯಿ ಹಾಲು ಹಾಕೊಂಡಿದ್ದೆ, ಒಂದ್ಸಲ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕೊಂಬ, ಸಾಸಿವೆ, ಬೆಳ್ಳುಳ್ಳಿ ಒಂಚೂರು ಜಜ್ಜಿ ಹಾಕೊಂಡು ಬಿಡುವ ಇದಕ್ಕೆ. ನೋಡಿ ಫ್ರೆಂಡ್ಸ್, ಒಂಚೂರು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಬಿಡ್ತೆ. ಹೊಡಿ ಹಿಂಗಿದ್ರೆ ಒಗ್ಗರಣೆಗೆ ಹಾಕ್ಬೋದು ಸೀದಾ. ಇದು ಚೆಂಡಿ ಹಿಂಗೆ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಡ್ತೆ. ಸಾಸಿವೆ ಹೊಟ್ಟಿದ ಕೂಡಲೇ ಬೇವನೆಲ್ಲ ಹಾಕೊಂಬ ಫ್ರೆಂಡ್ಸ್. ಸಾಸಿವೆ ಹೊಟ್ಟದಾಯ್ತು, ಬೇವನೆಲ್ಲ ಹಾಕೊಂಬ. ಆಯಿತು, ಬಜ್ಜಿಗೆ ಹಾಕೊಂಡ್ಬಿಡುವ. ಎಷ್ಟೋ ರುಚಿಯಾದ ಅಮಟೆಕಾಯಿ ಬಜ್ಜಿ ರೆಡಿಯಾಗಿದೆ. ಹೀಗೆ ಕೊಚ್ಚಿಗನ್ನಕ್ಕೆ ಹಾಕ್ಕೊಂಡು ಒಂಚೂರು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಫ್ರೆಂಡ್ಸ್. ಈ ಮಳೆಗಾಲದಲ್ಲಿ ಇಂಥದ್ದೊಂದು ಅಡುಗೆ ಇದ್ದರೆ ನಮ್ಗೆ ಇನ್ನೇನು ಇನ್ನೇನು ಬೇಕು ಹೇಳಿ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಉಪ್ಪಿಗೆ ಹಾಕಿದ ಬಾ ಬಾ ಅಮಟೆಕಾಯಿ ಇಲ್ಲದವರು ಅಂಗಡಿಯಲ್ಲೆಲ್ಲ ಸಿಕ್ಕಿದರೆ ಹಸಿ ಸಹ ಬೇಯಿಸ್ಕೊಂಡು ಹೀಗೆ ಮಾಡ್ಕೊಳ್ಳಕ್ಕೆ ಫ್ರೆಂಡ್ಸ್. ಅದರ ತುಂಬ ಹುಳಿ ಇರ್ತದೆ, ಇದಾದ್ರೆ ಹೆಚ್ಚು ಹುಳಿ ಇರೋದಿಲ್ಲ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಲೇಬೇಡಿ. Thank you.